Hi friends, welcome to my channel. ನೀನಿರಲು ಜೊತೆಯಲ್ಲಿ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ಇವ್ರು ಕೇಳ್ತಾ ಇರ್ತಾರೆ, ಎದ್ರ ಮಹಾರಾಣಿ? ಇಲ್ಲ, ನಾನೋಗಿ ಇನ್ನೂ ಎಬ್ಬಿಸ್ಬೇಕಾ ಅವಳಿಗೆ? ಅದು ಅದಕ್ಕೆ ಎಲ್ಲ ಕಡೆ ನೋಡಿದ್ವಿ, ಆದರೆ ಅವಳೆಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ಏನು ರಚನಾ ಮನೆಯಲ್ಲಿಲ್ವಾ? ಮನೇಲಿಲ್ಲ ಅಂದರೆ ಎಲ್ಲೋದ್ಲು? ಪೂಜೆ ಮಾಡಬೇಕು ಅಂತ ಹೇಳಿ ಭಯ ಬಿಟ್ಟು ಹೊರಟೋಗಿದ್ದಾಳ. ನೋಡಬೇಕಿತ್ತು ಮನೇಲಿ ಇನ್ನೊಂದು ಸತಿ ಆ ಕಡೆ ಈ ಕಡೆ ಹೊರಗಡೆ ಹಿಂದ್ಗಡೆ ಅಂತ ಹೇಳಿದ್ದಕ್ಕೆ, ಇಲ್ಲ ಮಾವ, ಎಲ್ಲ ಕಡೆ ನೋಡಿದ್ವಿ, ಆದರೆ ಎಲ್ಲೂ ಸಿಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಈ ಕಡೆ ಅಜ್ಜಿ ಕೋಪದಿಂದ, ಏನೋ ಅವಳೆಲ್ಲೂ ಸಿಗ್ತಾ ಇಲ್ವಾ? ಇವತ್ತೇನಾದರೂ ಅವಳು ಪೂಜೆ ಮಾಡಲ್ಲ ಅಂದರೆ ಮನೆ ಬಿಟ್ಟು ಹೋಗ್ತಾ ಇರಬೇಕು ಅಷ್ಟೇ ಅಂತ ಹೇಳಿ ಹೇಳಬೇಕಾದ್ರೆ ಊರ್ಮಿಳಾ ಒಂದು ಕಡೆ ಎಲ್ಲ ನೋಡಿ ನಗ್ತಾ ಇರ್ತಾಳೆ. ರಚನಾ ಕಾಣೆಯಾಗಿರುವುದಕ್ಕೆ ಊರ್ಮಿಳಾನ ಕೈವಾಡ ಇದೆ ಅಂತ ಹೇಳಿ ಅನಿಸುತ್ತದೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.